ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಅರ್ಜುನ ಮತ್ತೆ ಮೈಸೂರಿಗೆ ಬಂದ. ಸ್ನೇಹಿತರೆ, ಇವತ್ತಿಗೆ ನಮ್ಮ ಅರ್ಜುನ ಆನೆಯನ್ನು ಕಳೆದುಕೊಂಡು ಹನ್ನೆರಡು ದಿನ ಆಯಿತು. ಈ ಹನ್ನೆರಡು ದಿನದ ನೆನಪಿಗೆ, ನಿನ್ನೆ ಹನ್ನೊಂದನೇ ದಿನದ ನೆನಪಿಗೆ ನೋಡಿ, ಇಲ್ಲಿ ಒಬ್ಬ ಕಲಾವಿದರು ಅರ್ಜುನನ ತ್ರೀ ಡಿ ಚಿತ್ರವನ್ನು ಬಿಡಿಸಿದ್ದಾರೆ. ನಮ್ಮ ಮೈಸೂರಿನ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ನೋಡಿ ಅರ್ಜುನನ ಒಂದು ತ್ರೀ ಡಿ ಚಿತ್ರವನ್ನು ಬಿಡಿಸಿದ್ದಾರೆ. ಅರ್ಜುನನ ನೆನಪಿಗಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಬಿಡಿಸಿದ್ದಾರೆ. ನಿಜವಾಗಲೂ ಅರ್ಜುನನನ್ನು ಕಳೆದುಕೊಂಡಂಥ ದುಃಖ ನಿಜವಾಗ್ಲೂ ಮೈಸೂರು ಜನತೆಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಜ್ಯದ ಜನತೆಗೆ, ನಮ್ಮ ಮೈಸೂರಿನ ದಸರಾವನ್ನು ನೋಡಲು ಬಂದಂಥ ಸಾಕಷ್ಟು ಜನಕ್ಕೆ ಅರ್ಜುನನ ಮೇಲೆ ತುಂಬ ಪ್ರೀತಿ ಇತ್ತು. ಅರ್ಜುನನನ್ನು ಕಳೆದುಕೊಂಡಂಥ ನೋವು ಪ್ರತಿಯೊಬ್ಬರಿಗೂ ಇದೆ. ದುರಂತ ದುರಂತ ಅಂತ್ಯವನ್ನು ಕಂಡಂಥ ಅರ್ಜುನ ಈಗ ಆಗಬಾರ್ದಿತ್ತು ಅನ್ನೋ ಭಾವನೆ ಪ್ರತಿಯೊಬ್ಬರಲ್ಲೂ ಇತ್ತು. ಗೊತ್ತಿಲ್ಲ ಯಾಕೆ ಹೀಗಾಯಿತು ಅಂತ. ಸ್ನೇಹಿತರೆ ನೋಡಿ, ಅರ್ಜುನನ ನೆನಪಿಗೆ ಎಷ್ಟು ಸುಂದರವಾಗಿ ಅರ್ಜುನನ ಹಾಗೇನೆ ಒಂದು ತ್ರೀ ಡಿ ಚಿತ್ರವನ್ನು ಬಿಡಿಸಿದ್ದಾರೆ. ತುಂಬ ಸುಂದರವಾಗಿದೆ. ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರುಗಡೆ ಬಿಡಿಸಿದ್ದಾರೆ. ಸುಮಾರು ಎಂಟು ಬಾರಿ ದಸರಾದಲ್ಲಿ ಅಂಬಾರಿಯನ್ನು ಹೊತ್ತಂಥ ಕೀರ್ತಿ ನಮ್ಮ ಅರ್ಜುನನಿಗಿದೆ. ಅರ್ಜುನ ಹೇಗೆ ಅಂದರೆ ತುಂಬ ಸಾಧು ಸ್ವಭಾವದವರು. ಅರ್ಜುನ ಆನೆಗಳ ರಾ ಏನು ಒಂದು ಟೀಮ್ಗಳೇನು ಬರ್ತಿತ್ತು, ಆನೆಗಳ ಟೀಮು, ಅದನ್ನೆಲ್ಲ ಮುನ್ನಡೆಸುವಂತಹ ಒಂಥರ ನಾಯಕ ಇದ್ದ ಹಾಗೆ ಅರ್ಜುನ ಇದ್ದ. ನಮಗೆ ಅರ್ಜುನನನ್ನು ಕಳೆದುಕೊಂಡಂಥ ನೋವು ಇಷ್ಟು ಕಾಡುತ್ತೆ ಅಂದರೆ ನಿಜವಾಗಲೂ ಅರ್ಜುನನನ್ನು ನೋಡ್ಕೋತಿದ್ದಂಥ ಮಾವುತರಿಗೆ ಎಷ್ಟು ನೋವು ಆಗಿರಬೇಡ ಸ್ನೇಹಿತರೆ. ನಿಜವಾಗಲೂ ಪ್ರತಿದಿನ ಅದರ ಒಡನಾಟ, ಅದರ ಜೊತೆಗಿದ್ದು ಒಂದು ಮಕ್ಕಳ ರೀತಿ ಆ ಆನೆಗಳನ್ನು ನೋಡ್ಕೋತಿದ್ದಂಥವ್ರಿಗೆ ತುಂಬ ನಿಜವಾಗ್ಲೂ ಅವ್ರಿಗಿರೋ ಎಷ್ಟು ನೋವು ಅಂದರೆ ಮನೆಯಲ್ಲಿ ಒಬ್ಬ ಸದಸ್ಯರನ್ನು ಕಳೆದುಕೊಂಡಷ್ಟು ನೋವು ಅವ್ರಿಗಿರುತ್ತೆ. ಸ್ನೇಹಿತರೆ, ಅರ್ಜುನನ ನೆನಪಿಗೆ ಈ ಒಂದು ವಿಡಿಯೋನ ಮಾಡಬೇಕು ಅನ್ನಿಸ್ತು. ಆ ಉದ್ದೇಶದಿಂದ ಈ ಅರ್ಜುನನ ತ್ರೀ ಡಿ ವಿಡಿಯೋನ ಮಾಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.